Hi everyone, welcome back to your YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿರ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಒಂದು ಫೋನ್ ತರಿಸಿದ್ದೀವಿ ಫ್ಲಿಪ್ಕಾರ್ಟಲ್ಲಿ. ಇದನ್ನು unboxing ಮಾಡೋಣ. ಎಮರ್ಜೆನ್ಸಿ ಒಂದು ಫೋನ್ ಬೇಕಿತ್ತು ನನಗೆ, ಹಾಗಾಗಿ ಕಡಿಮೆ ಪ್ರೈಸ್ನಲ್ಲಿ ಲೋ ಬಜೆಟ್ನಲ್ಲಿ ಒಂದು ಫೋನ್ ತರಿಸಿದ್ದೀವಿ. ನೋಡೋಣ ಬನ್ನಿ ಯಾವ ರೀತಿ ಇದೆ ಏನು ಅಂತ. ಈ ಫೋನ್ ಬಂದು Poco C sixty one ಅಂತ ಇದೆ ನೋಡಿ. ಆಮೇಲೆ ತೋರಿಸ್ತೀನಿ, ಇದು ಸೆಲ್ಫಿ ಇಟ್ಟಿರೋದಕ್ಕೆ. Poco C sixty one phone ಇದೆ. ಬನ್ನಿ ಇದನ್ನ unboxing ಮಾಡೋಣ, ಯಾವ ರೀತಿ ಏನಿದೆ ಹೇಗಿದೆ ಮತ್ತು ನೋಡೋಣ ಬನ್ನಿ. ಇವಾಗ unboxing ಮಾಡಿ ತೋರಿಸ್ತೀನಿ ಇದು ಫೋನು ಯಾವ ರೀತಿ ಇದೆ ಏನು ಅಂತ. ಕಡಿಮೆ ಪ್ರೈಸ್ನಲ್ಲಿದೆ ಇದು. ಎಮ್ ಆರ್ ಪಿ ಬಂದು ಇದು ರೇಟು ಅಂದರೆ ಇದು ಪ್ರೈಸ್ ಬಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಅಂದರೆ ಸಮಥಿಂಗ್ ನೈನ್ ತೌಸಂಡ್ ರೇಟ್ ಇದೆ. ಬಟ್ ಇಲ್ಲಿ ನಮಗೆ ಆಫರ್ ಪ್ರೈಸ್ ಬಂದು ಸಿಕ್ಸ್ ತೌಸಂಡ್ ತ್ರೀ ಹಂಡ್ರೆಡ್, ಆರು ಸಾವಿರದ ಮುನ್ನೂರು ರೂಪಾಯಿಗೆ ಆಫರ್ ಪ್ರೈಸಲ್ಲಿ ಸಿಕ್ಕಿದೆ ಫೋನು.
ಆರು ಸಾವಿರದ ಮುನ್ನೂರು.
ಬನ್ನಿ unboxing ಮಾಡೋಣ, ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ.
ಹ್ಞೂ.
ಫುಲ್ ಹತ್ರ ಬರಲ್ಲ ಹೈಟ್ ಹಿಡ್ಕೊಂಡು.
ನಮ್ಮ
Poco C sixty one
ಹಾಂ.
ನೋಡೋಣ ಯಾವ ರೀತಿ ಇದೆ ಅಂತ ನೋಡಿ. ಫಸ್ಟ್ ಮೊಬೈಲ್ ಈ ಥರ ಇದೆ. ಅಂದರೆ ಇದು ಫಸ್ಟೇ ಅವರು ಅಂದರೆ ಕೊರಿಯರ್ನವರು ಕೊಡೋಕೆ ಬರ್ತಾರಲ್ವ, ಅವರೇ ಫಸ್ಟ್ ಎಲ್ಲ ಓಪನ್ ಮಾಡಿ ತೋರಿಸಿ ಕೊಟ್ಟಿದ್ದಾರೆ, ಅನ್ಬಾಕ್ಸ್ ಮಾಡಿದ್ದಾರೆ ಆಲ್ರೆಡಿ. ಅಂದರೆ ನಮಗೆ ಕ್ಲಾರಿಟಿ ಬೇಕು ಅಂತ ಹೇಳಿ ಅವ್ರು unboxing ಮಾಡಿ ತೋರಿಸಿ ಹೋಗಿದ್ದಾರೆ. ಇದರಲ್ಲಿ ಎಕ್ಸ್ಟ್ರಾ ಬಂದು ನಾರ್ಮಲ್ ಅಂದರೆ ಮಾಮೂಲಿಯಾಗಿ ಒಂದು ಚಾರ್ಜರ್ ಮತ್ತು ಚಾರ್ಜರ್ ವೈರ್ ಕೂಡ ಕೊಟ್ಟಿದ್ದಾರೆ. ಇದು Poco C sixty one quick start guide ಅಂತ ಈ ಥರ ಕೊಟ್ಟಿದ್ದಾರೆ, ಗೈಡು ಪೇಪರ್ದು.
ಹಾಂ, ಹಂಗೆ ತೋರಿಸು ಒಂದು ಸ್ವಲ್ಪ.
ನೋಡಿ, ಎ ಐ ಡ್ಯುಯಲ್ ಕ್ಯಾಮ್ರಾ ಕೂಡ ಇದೆ. ಏನೋ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಅಂದರೆ ರಿವ್ಯೂ ನೋಡಿದ್ದೆ ನಾನು ಯೂಟ್ಯೂಬಲ್ಲಿ, ಇನ್ಸ್ಟಾದಲ್ಲಿ ಈ ಫೋನಿಂದು ರಿವ್ಯೂ ನೋಡಿದ್ದೆ. ಹಾಗಾಗಿ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ, ಕಡಿಮೆ ಪ್ರೈಸಲ್ಲಿ ನಾರ್ಮಲಾಗಿ ಚೆನ್ನಾಗಿದೆ ಅನ್ನಿಸ್ತು.
ಆ್ಯಪ್ ಹೆಸರು ಆ್ಯಪ್ ಹೆಸರು.
ನೋಡೋಣ ಅಂತ ಹೇಳಿ ತರಿಸಿದ್ದೀವಿ. ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ. ಇದು ಬಂದು ಫೋರ್ ಜಿ ಫೋನ್. ಇದು Poco C sixty one phone ಇದು. ನೋಡಿ, ಆಲ್ರೆಡಿ ಎಲ್ಲ ರೆಡಿನೇ ಇದೆ. ಚೆನ್ನಾಗಿದೆ, ಪರವಾಗಿಲ್ಲ ಫೋನು ಇಷ್ಟ ಆಯಿತು ನನಗೂ ಕೂಡ. ನೋಡಿ, ಈ ಥರ ಇದೆ, ಚೆನ್ನಾಗಿದೆ. ಆಮೇಲೆ ಒಂದು ಸೆಕೆಂಡ್ ಕ್ಯಾಮ್ರಾ ಚೆಕ್ ಮಾಡೋಣ ಹೇಗಿದೆ ಅಂತ. ಪರವಾಗಿಲ್ಲ, ಕ್ಯಾಮ್ರಾ ಕೂಡ ಚೆನ್ನಾಗಿದೆ, ಕ್ಲಿಯರ್ ಇದೆ ಅಂದ್ಕೊತೀನಿ. ಸೂಪರ್. ನೋಡಿ, ಕ್ಯಾಮ್ರಾ ಕೂಡ ತುಂಬ ಚೆನ್ನಾಗಿದೆ. ಓಕೆ, ಈ ಫೋನ್ ನನಗೆ ಕೂಡ ಇಷ್ಟ ಆಯಿತು. ಹೇಗಿದೆ ಕಮೆಂಟ್ ಮಾಡಿ ಹೇಳಿ. ನನಗಂಕೂ ಅಷ್ಟು ಗೊತ್ತಾಗಲ್ಲ ಫೋನಿಂದು. ಏನೋ ಕಡಿಮೆ ಪ್ರೈಸು, ಫೋರ್ ಜಿದು ಫೋರ್ ಜಿದು ಇವಾಗೆಲ್ಲ ಇರೋದು ಫೈವ್ ಜಿ ಫೋನ್ಸು, ಬಟ್ ಕಡಿಮೆ ಪ್ರೈಸಲ್ಲಿ ಏನೋ ಸಿಗುತ್ತೆ ಅಂತ ಹೇಳಿ ಫೋರ್ ಜಿದು ತರಿಸಿದ್ವಿ. ಓಕೆ, ನೋಡೋಣ. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗೋಣ.